Kartika ಮಾಸದ ಜಪಯಜ್ಞಕ್ಕೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ದಿನ ಐದರ ಜಪ ಓಂ ಭಸ್ಮಧಾರಣಾಯ ನಮಃ, ಓಂ ಭಸ್ಮಧಾರಣಾಯ ನಮಃ, ಓಂ ಭಸ್ಮಧಾರಣಾಯ ನಮಃ. ಕಾರ್ತೀಕ ಮಾಸದ ವಿಶೇಷತೆಗಳನ್ನು ಹೇಳ್ತಾ ಹೋದರೆ ಬಹಳಷ್ಟು ಇರುತ್ತೆ. ಈ ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ಷಷ್ಠಿ ಈ ದಿನದ ವಿಶೇಷತೆ ಹೇಳಬೇಕು ಅಂತಂದರೆ ಕಾರ್ತಿಕೇಯನಿಗೆ ಸಮರ್ಪಿತವಾದ ಪ್ರಮುಖ ಹಬ್ಬ ಅಂತ ಮಾಡ್ತಾರೆ. ಈ ದಿನ ಭಕ್ತರು ಕಾರ್ತಿಕೇಯನನ್ನ ಅಂದರೆ ಸುಬ್ರಹ್ಮಣ್ಯನನ್ನ ಪೂಜಿಸ್ತಾರೆ, ಉಪವಾಸ ಮಾಡ್ತಾರೆ, ವ್ರತ ಮಾಡ್ತಾರೆ. ಮತ್ತೆ ಸೂರಪದ್ಮ ದೈತ್ಯನ ಮೇಲೆ ಕಾರ್ತಿಕೇಯನ ವಿಜಯವನ್ನ ಆಚರಿಸ್ತಾರೆ. ಈ ಪೂಜೆ ಏನು ಹೇಳುತ್ತೆ ಅಂದರೆ ದುಷ್ಟ ಶಕ್ತಿಗಳನ್ನು ನಾಶ ಮಾಡೋದು ಅಂತ. ಜೀವನದಲ್ಲಿ ಯಶಸ್ಸು, ಸಮೃದ್ಧಿ, ಸಂತೋಷ ಇದರಿಂದ ಬರುತ್ತೆ ಅಂತ ನಂಬಿಕೆ ಕೂಡ ಇದೆ. ಈ ಪೂಜೆಯ ಮಹತ್ವ ಹೇಳಬೇಕು ಅಂದರೆ ಈ ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ಷಷ್ಠಿಯ ದಿನ ಭಗವಾನ್ ಕಾರ್ತಿಕೇಯನನ್ನು ಆರಾಧನೆ ಮಾಡಿದ್ರೆ ಧೈರ್ಯ, ಬುದ್ಧಿವಂತಿಕೆ, ಯಶಸ್ಸು ದೊರಕುತ್ತೆ ಅಂತ ಹೇಳ್ತಾರೆ. ದುಷ್ಟ ಶಕ್ತಿಗಳು ನಾಶವಾಗುತ್ತೆ, ಜೀವನದಲ್ಲಿ ಸಂತೋಷ ಮತ್ತೆ ಸಮೃದ್ಧಿ ಬರುತ್ತೆ ಅಂತ ಹೇಳಲಾಗುತ್ತೆ. ಸಂತಾನ ಪ್ರಾಪ್ತಿಗಾಗಿ ಕೂಡ ಈ ದಿನ ಉಪವಾಸವಿದ್ದು ಸುಬ್ರಹ್ಮಣ್ಯನನ್ನ ಪೂಜಿಸ್ತಾರೆ. ಈ ಕಾರ್ತಿಕೇಯನ ತಂದೆ ಶಿವ ಮತ್ತೆ ತಾಯಿ ಪಾರ್ವತಿಯ ಆಜ್ಞೆಯ ಮೇರೆಗೆ ಸೂರಪದ್ಮ ಅನ್ನೋ ರಾಕ್ಷಸನನ್ನ ಈ ದಿನ ಸೋಲಿಸ್ತಾ ಅಂತ ಹೇಳ್ತಾರೆ. ಜ್ಯೋತಿಷ್ಯದ ಪ್ರಕಾರ ಹೇಳಬೇಕು ಅಂದ್ರೆ ತಮ್ಮ ಜಾತಕದಲ್ಲಿ ಕುಜದೋಷ ಇದ್ರೆ ಈ ದಿವಸ ಉಪವಾಸದ್ದು ಪೂಜೆ ಮಾಡೋದ್ರಿಂದ ಮಂಗಳನನ್ನ ಬಲಪಡಿಸ್ಬೋದು, ಕುಜದೋಷ ನಿವಾರಣೆ ಮಾಡ್ಕೋಬೋದು ಅಂತ ಹೇಳ್ತಾರೆ. ಈ ದಿನ ಇದನ್ನ ಪೂಜೆ ಮಾಡುವಂಥ ಭಕ್ತರು ಉಪವಾಸವನ್ನ ಶ್ರದ್ಧಾ ಭಕ್ತಿಗಳಿಂದ ಆಚರಿಸ್ತಾರೆ. ತಿನ್ಬೇಕು ಅಂತ ಅನ್ಸಿದ್ರೆ ಹಣ್ಣುಗಳು ಮತ್ತೆ ಸಿಹಿ ಪೊಂಗಲ್ ಈ ರೀತಿಯ ಕೆಲವೊಂದು ಭಕ್ಷ್ಯಗಳನ್ನು ದೇವರಿಗೆ ಅರ್ಪಣೆ ಮಾಡಿ ತಿಂತಾರೆ. ಮತ್ತೆ ತುಪ್ಪದ ದೀಪಗಳನ್ನು ಬೆಳಗಿಸ್ತಾರೆ, ಧೂಪವನ್ನು ಬೆಳಗ್ತಾರೆ, ಪಂಚೋಪಚಾರ ಪೂಜೆಗಳನ್ನು ಮಾಡ್ತಾರೆ. ಇದು ಹೆಚ್ಚಾಗಿ ಎಲ್ಲ ಕಡೆ ಇಲ್ಲದೆ ಇದ್ದರೂ ಕೆಲವೊಂದು ಪ್ರಾಂತ್ಯಗಳಲ್ಲಿ, ಅಂದರೆ ಕರ್ನಾಟಕದ ಕೆಲವೊಂದು ಪ್ರಾಂತ್ಯಗಳಲ್ಲಿ, ತಮಿಳುನಾಡು, ಕೇರಳ ಮತ್ತು ಆಂಧ್ರ ಪ್ರದೇಶದಲ್ಲಿ ಕೆಲವೊಂದು ಒಂದು ಆಯ್ದ ಒಂದು ಪ್ರಾಂತ್ಯಗಳಲ್ಲಿ ಮಾತ್ರ ಮಾಡಲಾಗುತ್ತೆ ಅಂತ ಹೇಳಲಾಗತ್ತೆ. ಈಗಾಗಲೇ ಹೇಳ್ದ ಹಾಗೆ ಈ ಹಬ್ಬದ ಮಹತ್ವ ಇರ್ಬೋದು, ಪ್ರಯೋಜನ ಇರ್ಬೋದು, ಭಕ್ತಿಯಿಂದ ಪೂಜೆ ಮಾಡಿದ್ರೆ ರಕ್ಷಣೆ ದೊರಕುತ್ತೆ, ಸಮೃದ್ಧಿ ದೊರಕುತ್ತೆ ಅಂತ ಹೇಳಲಾಗತ್ತೆ. ಮತ್ತು ಈ ಪೂಜೆಯನ್ನು ಹೇಗೆ ಮಾಡಬೇಕು ಅಂತ ಹೇಳೋದಾದರೆ, ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಶುಭ್ರವಾದ ಬಟ್ಟೆ ಧರಿಸಿ ಸ್ವಚ್ಛವಾದ ಸ್ಥಳವನ್ನು ಆಯ್ಕೆ ಮಾಡಬೇಕು. ಆ ಸ್ಥಳವನ್ನು ಹೂಗಳು ಮತ್ತು ದೀಪಗಳಿಂದ ಅಲಂಕಾರ ಮಾಡಬೇಕು.
ಕಾರ್ತಿಕೇಯನ ವಿಗ್ರಹ ಅಥವಾ ಒಂದು ಫೋಟೋ ಇದ್ರೂ ಪರವಾಗಿಲ್ಲ, ಅದೊಂದು ಪೀಠದ ಮೇಲೆ ಇರಿಸಿ ಪೂಜೆಗೆ ಬೇಕಾದ ನೀರು, ಹಾಲು, ಮೊಸರು, ತುಪ್ಪ, ಜೇನು, ಸಕ್ಕರೆ, ಶ್ರೀಗಂಧ, ಅಕ್ಷತೆ, ಹೂವು, ಧೂಪ, ದೀಪ, ನೈವೇದ್ಯ, ಈ ರೀತಿ ಪೂಜಾ ಸಾಮಾಗ್ರಿಗಳನ್ನು ಎಲ್ಲವನ್ನ ನೀಟಾಗಿ ಇಟ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡು ತುಪ್ಪದ ದೀಪ ಹಚ್ಚಬೇಕು. ಅದಾದ ನಂತರ ಸುಬ್ರಹ್ಮಣ್ಯನಿಗೆ ಪಂಚ ಅಭಿಷೇಕ ಮಾಡೋದು. ಅಂದರೆ ಈಗಾಗಲೇ ಎಲ್ಲ ಹೇಳಿದ್ವಲ್ಲ, ಗಂಗಾಜಲ, ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಇವೆಲ್ಲ ಇಟ್ಕೊಂಡು ಅಭಿಷೇಕ ಮಾಡೋದು. ಇನ್ನು ಹೂಗಳು ಯಾವ್ದು ಸಿಕ್ಕಿದ್ರೆ ಅದು ಹೂವು, ಕಮಲದ ಹೂವು ಅರ್ಪಣೆ ಮಾಡಿದ್ರೂ ಕೂಡ ಇದ್ರಿಂದ ಈ ದಿನ ಒಳ್ಳೆಯದು ಅಂತ ಹೇಳಲಾಗತ್ತೆ. ಮತ್ತು ಸುಬ್ರಹ್ಮಣ್ಯನಿಗೆ ಹಣ್ಣುಗಳು, ಸಿಹಿ ತಿಂಡಿ, ನೈವೇದ್ಯ ಮಾಡೋದು. ಮತ್ತು ಕಾರ್ತಿಕೇಯನನ್ನು ಪೂಜೆ ಮಾಡಿ ಓಂ ಶರವಣ ಭವಾಯ ನಮಃ, ಓಂ ಕುಮಾರಾಯ ನಮಃ ಅಥವಾ ಸುಬ್ರಹ್ಮಣ್ಯಾಯ ನಮಃ, ಷಡನನಾಯ ನಮಃ, ಈ ರೀತಿ ಸುಬ್ರಹ್ಮಣ್ಯನ ಮಂತ್ರಗಳನ್ನು ನೂರ ಎಂಟು ಬಾರಿ ಹೇಳ್ಕೋಬೇಕು. ಮತ್ತು ಸುಬ್ರಹ್ಮಣ್ಯ ಸ್ವಾಮಿಗೆ ಆರತಿ ಮಾಡಿ, ಮತ್ತು ಸ್ಕಂದ ಷಷ್ಠಿ ಅಂತ ಇದೆ, ಅದನ್ನು ಕ ಕಥೆಯನ್ನು ಓದಿ, ಮತ್ತು ಈ ಪೂಜೆ ಸಮಯದಲ್ಲಿ ಎಲ್ಲವನ್ನ ಮುಗಿದ ಮೇಲೆ ಒಂದು ಐದು ನಿಮಿಷ ಮನಸ್ಸನ್ನು ಶಾಂತವಾಗಿಟ್ಕೊಂಡು ಒಂದು ಧ್ಯಾನದ ರೀತಿಯಲ್ಲಿ ಭಕ್ತಿಯಿಂದ ಸ್ಮರಣೆ ಮಾಡಬೇಕು. ಮೌನವಾಗಿ ಒಂದು ಐದು ನಿಮಿಷ ಕೂತ್ಕೊಂಡ್ಬಿಡ್ಬೇಕು. ಮತ್ತು ಈ ಪೂಜೆ ಮಾಡಬೇಕಾದ್ರೆ ನೆನ್ಪಿಟ್ಕೊಳ್ಳೋದು ಏನಪ್ಪ ಅಂದರೆ, ಮಾಂಸ ಮದ್ಯ ಏನು ಆ ದಿನ ಸೇವನೆ ಮಾಡಲೇಬಾರ್ದು. ಮತ್ತು ಯಾವುದೇ ವಿವಾದ ಇರಲಿ, ಜಗಳ ಇರಲಿ, ಪೂಜೆ ಸಮಯದಲ್ಲಿ ಮಾಡಬಾರ್ದು ಅಂತ ಹೇಳಲಾಗುತ್ತೆ. ಇದನ್ನು ಮಾಡೋದ್ರಿಂದ ಒಂದು ಎಷ್ಟು ಒಳ್ಳೆಯದಾಗುತ್ತೆ ಅಂದರೆ ಒಂದು ಜೀವನದಲ್ಲಿ ಸಮೃದ್ಧಿ ಎಲ್ಲವೂ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಇದು ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಷಷ್ಠಿಯ ಒಂದು ಮಹತ್ವ ಮತ್ತು ಇತಿಹಾಸ. ಮತ್ತು ಇದೇ ರೀತಿ ಪ್ರತಿ ದಿನ ಕಾರ್ತಿಕ ಮಾಸದಲ್ಲಿ ಏನೇನು ಆಯಾ ದಿನದ ಜಪಗಳನ್ನು ಮಾಡೋದು, ಮತ್ತು ಅದರ ಜೊತೆಯಲ್ಲಿ ಅದರ ಮಹತ್ವ ಏನು, ವಿಷಯಗಳೇನು, ವಿಚಾರಗಳೇನು ಎಲ್ಲವನ್ನ ತಿಳ್ಕೊಳ್ತಾ ಹೋಗೋಣ. ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.